ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಮಧುಮೇಹ ನಿಯಂತ್ರಣ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡಲಿದ್ದಾರೆ ಮಧುಮೇಹ ತಜ್ಞರಾದ ಡಾಕ್ಟರ್ ಎಮ್ ಎ ಶೇಖರ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮ ಕಾರ್ಯಕ್ರಮದಲ್ಲಿ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಡಾಕ್ಟರ್ ಎಮ್ ಎ ಶೇಖರ್ ಅವರು. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ತಮಗೆ.
Thank you.
ಕಾಯಿಲೆ ಬಂದಿದೆ ಅಂತ ಯಾವಾಗ ಡಾಕ್ಟರ್ ತೀರ್ಮಾನಕ್ಕೆ ಬರ್ತಾರೆ?
ಜೈ ಶ್ರೀ ಗುರುದೇವ್. ಎಲ್ಲ ಶ್ರೋತೃಗಳಿಗೂ ನನ್ನ ನಮಸ್ಕಾರ. ಈಗ ಇವರು ಕೇಳಿದ ಪ್ರಶ್ನೆ ಯಕ್ಷ ಪ್ರಶ್ನೆ ಅನಿಸ್ಬಿಟ್ಟಿದೆ. ಯಾಕೆಂದರೆ ಬಹಳ ವರ್ಷಗಳಿಂದ ಈ ವಿಚಾರದಲ್ಲಿ ಬಹಳಷ್ಟು ರಿಸರ್ಚ್ ಆಗಿ ಇವತ್ತಿಗೆ ಬಹಳ ಬಹಳ ಸಿಂಪಲ್ ಆಗಿ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಹ್ಮ್
ಅಂದರೆ ಒಬ್ಬರ ರಕ್ತದಲ್ಲಿನ ಸಕ್ಕರೆ ಅಂಶ, ಸಕ್ಕರೆಗಿಂತ ಗ್ಲೂಕೋಸ್ ಅಂಶ ಅಂತ ಹೇಳ್ತೀವಿ. ಸಕ್ಕರೆ ಬಹಳಷ್ಟಿದೆ, ಅದರಲ್ಲಿ ಗ್ಲೂಕೋಸ್ ಬಹಳ ಇಂಪಾರ್ಟೆಂಟು.
ಹ್ಮ್
ದೇಹದ ರಕ್ತದಲ್ಲಿ ಗ್ಲೂಕೋಸ್ ಲೆವೆಲ್ ಬರೀ ಹೊಟ್ಟೆನಲ್ಲಿ one twenty six milligram per decilitre, ಅಂದರೆ ನೂರು ಎಮ್ ಎಲ್ ಬ್ಲಡ್ನಲ್ಲಿ ನೂರಿಪ್ಪತ್ತಾರು ಮಿಲಿಗ್ರಾಮ್ಗಿಂತ ಹೆಚ್ಚಿದ್ರೆ, ಊಟ ತಿಂಡಿ ಆದಮೇಲೆ ಇನ್ನೂರು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಮೇಲಿದ್ರೆ ಸಕ್ಕರೆ ಕಾಯಿಲೆ ಇದೆ.
ಹ್ಮ್
ಎಲ್ಲೇ ಇರಲಿ, ನೀವು ಅಮೆರಿಕಾದಲ್ಲಿರಲಿ, ಆಸ್ಟ್ರೇಲಿಯಾದಲ್ಲಿ, ಇಂಡಿಯಾದಲ್ಲಿರಲಿ, this is a standard diagnostic feature.
ಹ್ಮ್
ಆದರೆ ಫಾಸ್ಟಿಂಗ್ ಅನ್ನೋದನ್ನು ಏನು ಅನ್ನೋದು ಅರ್ಥ ಮಾಡ್ಕೋಬೇಕು ಜನರು.
ಹ್ಮ್
ನಾವು ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಹೇಳ್ಕೊಡೋದೇನೆಂದರೆ, ಮೂರರಿಂದ ನಾಲ್ಕು ದಿವಸ ನಾರ್ಮಲ್ ಊಟ ಮಾಡಬೇಕು.
ಹ್ಮ್
ಓ ಅಂದರೆ ಟೆಸ್ಟ್ ಮಾಡ್ತಿದ್ದೀವಿ ಅಂತ ಕಡಿಮೆ ತಿನ್ಕೋಬಾರ್ದು, ಆ ಥರ ಏನಿಲ್ಲ.
ಹ್ಮ್
ನಾಲ್ಕನೇ ದಿವಸ ಬೆಳಗ್ಗೆ ಮಿನಿಮಮ್ ಎಂಟರಿಂದ ಹತ್ತು ಗಂಟೆ ಫಾಸ್ಟಿಂಗ್ ಸ್ಟೇಟ್. ರಾತ್ರಿ ಒಂಬತ್ತು ಗಂಟೆಲಿ ತಿಂದಿದ್ರೆ ಬೆಳಗ್ಗೆ ಆರು ಏಳು ಗಂಟೆವರೆಗೂ ಇದ್ದು ಟೆನ್ ಅವರ್ಸ್.
ಹ್ಮ್ ಹ್ಮ್
ಒಂದು ಒಬ್ಬೊಬ್ರು ಏನು ಮಾಡ್ತಾರೆ, ಎಂಟು ಗಂಟೆಗೆ ತಿಂದ್ಬಿಡ್ತಾರೆ, ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಹೋಗ್ತಾರೆ, ಹನ್ನೆರಡು ಹದಿನಾಲ್ಕು ಗಂಟೆ ಫಾಸ್ಟಿಂಗ್ ಸ್ಟೇಟ್ ಇರ್ತಾರೆ.
ಹ್ಮ್
ಆವಾಗ ಟೆಸ್ಟ್ ಸರಿಗಿರಲ್ಲ. ಎಂಟರಿಂದ ಹತ್ತು ಗಂಟೆ ಫಾಸ್ಟಿಂಗ್ನಲ್ಲಿ ಹೋಗಿ ಟೆಸ್ಟ್ ಮಾಡಬೇಕು.
ಹ್ಮ್
ನಮ್ಗೆ ಇನ್ವೇರಿಬ್ಲಿ ಏನಾಗುತ್ತೆ, ಯಾವ ಲ್ಯಾಬ್ ಆದ್ರೂ ಏಳುವರೆ ಎಂಟು ಗಂಟೆ ಮೇಲೆ ತೆಗಿಯೋದು. ಇವರು ಎಂಟು ಗಂಟೆಗೆ ತಿಂದ್ಬಿಟ್ಟು ಎಂಟು ಗಂಟೆಗೆ ಹೋದರೆ ಅಲ್ಲಿ ನೀವು ಹತ್ತನೇವರಾದರೆ ಒಂಬತ್ತುವರೆಗೆ ಬ್ಲಡ್ ತೆಗಿತಾರೆ, ಹದಿಮೂರುವರೆ ಗಂಟೆ ಆಗ್ಬಿಟ್ಟಿರುತ್ತೆ, ತಪ್ಪು ತಪ್ಪು ತೋರಿಸುತ್ತೆ.
ಹ್ಮ್ ಹ್ಮ್
ಇದನ್ನು ನೀವೆಲ್ಲರೂ ಬಹಳ ಬಹಳ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೋಬೇಕು.
ಟೆಸ್ಟ್ ಮಾಡಿಸುವಾಗ ಹತ್ತು ಗಂಟೆ ಖಾಲಿ ಹೊಟ್ಟೆ ಇರಬೇಕು.
ಎಷ್ಟೊತ್ತು ಅಷ್ಟೇ, ಅದಕ್ಕಿಂತ ಬಹಳ ಹೆಚ್ಚಿರಬಾರ್ದು, ಆರು ಗಂಟೆಗಿಂತ ಕಡಿಮೆನೂ ಇರಬಾರ್ದು.
ಹ್ಮ್ ಹ್ಮ್
ಆ ಥರ ಎಂಟರಿಂದ ಹತ್ತು ಗಂಟೆ ಬರೀ ಹೊಟ್ಟೆಲಿದ್ದು ಹೋಗಿ ಚೆಕ್ ಮಾಡಬೇಕು.
ಹ್ಮ್
ಎರಡನೇದು, ಡಯಾಗ್ನೋಸಿಸ್ ಮಾಡಬೇಕು ಅಂದರೆ ನಾವೇನು ಮಾಡ್ತೀವಿ, ಬರೀ ಹೊಟ್ಟೆಲಿ ಬ್ಲಡ್ ತೊಗೊಂಡಾದ್ಮೇಲಿಂದ ಅವ್ರಿಗೆ ಎಪ್ಪತ್ತೈದು ಗ್ರಾಮ್ ಗ್ಲೂಕೋಸ್ ಪೌಡರ್ನ ನೀರಿನಲ್ಲಿ ಕರಗಿಸ್ಬಿಟ್ಟು ಇನ್ನೂರು ಮುನ್ನೂರು ಎಮ್ ಎಲ್ ನೀರಿನಲ್ಲಿ ಕರಗಿಸ್ಬಿಟ್ಟು ಕುಡಿಸಿ ಆಮೇಲಿಂದ ಒಂದೂವರೆ ಗಂಟೆ ಎರಡು ಗಂಟೆಗೆ ಚೆಕ್ ಮಾಡ್ತಾರೆ.
ಹ್ಮ್
ಇದು ಸುಪ್ರೀಂ ಕೋರ್ಟ್ ಅಪೀಲ್ ಅಂತ ನಾನು ಹೇಳ್ತೀನಿ. ಅವ್ರೇನು ಮಾಡ್ತಾರೆ, ಒಂದು ದಿವಸ ಎರಡು ಇಡ್ಲಿ ತಿನ್ಕೊಂಡು ಹೋಗ್ತಾರೆ, ಒಂದು ದಿವಸ ಚೌ ಚೌ ಬಾತ್ ಅಂತ ಸಿಹಿ ಎಲ್ಲ ತಿಂದಿರ್ತಾರೆ.
ಹ್ಮ್ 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 ಹ್ಮ್
ಸಿಹಿ ತಿಂದಿದ್ದ ದಿವಸ ಇನ್ನೂರ ಮೂವತ್ತು, ಎರಡು ಇಡ್ಲಿ ತಿಂದಿದ್ದ ದಿವಸ ನೂರ ಎಪ್ಪತ್ತು. ಅದಕ್ಕೆ ಸ್ಟ್ಯಾಂಡರ್ಡೈಸ್ಡ್ ಟೆಸ್ಟ್ ಮಾಡಬೇಕು ಅಂದರೆ ಬರೀ ಹೊಟ್ಟೆನಲ್ಲಿ ಹೋದಾಗ ಬ್ಲಡ್ ತೆಗೆದಾದ್ಮೇಲಿಂದ ಅವ್ರಿಗೆ ಇನ್ನೂರು ಮುನ್ನೂರು ಎಮ್ ಎಲ್ನಲ್ಲಿ ಎಪ್ಪತ್ತೈದು ಗ್ರಾಮ್ ಗ್ಲೂಕೋಸ್ನ ಕರಗಿಸ್ಬಿಟ್ಟು ಕುಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದೂವರೆ ಎರಡು ಗಂಟೆನಲ್ಲಿ ಚೆಕ್ ಮಾಡಿದಾಗ ಕರೆಕ್ಟ್ ಟೆಸ್ಟ್ ಅಂತ ಹೇಳ್ತೀನಿ ನಾನು.
ಹ್ಮ್ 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 ಆ ಟೆಸ್ಟಲ್ಲಿ ಇದೆ ಅಂತ ಗೊತ್ತಾಗುತ್ತೆ, ಅಂದರೆ ಇನ್ಸುಲಿನ್ ಲೆವೆಲ್ ಎಷ್ಟಿದೆ ಅಂತನೋ ಅಥವಾ?
ಅದರಲ್ಲಿ ಗೊತ್ತಾಗಲ್ಲ, ಬ್ಲಡ್ ಟೆಸ್ಟ್ನಲ್ಲಿ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ
ನಾನು ಇದೇ ಹೇಳ್ತಾ ಇದ್ದೆ, ಡಾಕ್ಟರ್ಗಳಿಗೆ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಮಾಡುವೆ. ಅದರಲ್ಲಿ ಎಲ್ಲರೂ ಸಕ್ಕರೆ ಕಾಯಿಲೆ ಏನು, ಊಟದಲ್ಲಿ ಹುಷಾರಾಗಿರ್ಬೇಕು, ಮಾತ್ರೆಗಳು ಸರಿಗೆ ತಗೋಬೇಕು, ಆಮೇಲಿಂದ ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ಬಿಡ್ತಾರೆ.
ಹ್ಮ್
ಇನ್ನೂ ಒಂದಿದೆ ಮಾನಿಟರಿಂಗ್ ಅಂತ, ಅವಾಗವಾಗ ಬ್ಲಡ್ ಚೆಕ್ ಮಾಡಬೇಕು ಅಂತ. ಜನರಲಿ ಸ್ಪೀಕಿಂಗ್ ಅಂತೀವಲ್ಲ, ಸಕ್ಕರೆ ಕಾಯಿಲೆ ಅಥವಾ ಡಯಾಬಿಟಿಸ್ನಲ್ಲಿ, ಸಕ್ಕರೆ ಕಾಯಿಲೆ ಅಂತ ಹೇಳೋಕ್ಕೆ ನನಗೊಂದು ಸ್ವಲ್ಪ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಡಯಾಬಿಟಿಸ್ ಅನ್ನೋದನ್ನಲ್ಲಿ ಎರಡು ಥರ ಇದೆ, type one and type two.
ಹ್ಮ್
Type one ಅಂದರೆ ಇನ್ಸುಲಿನ್ ಇಲ್ವೇ ಇಲ್ಲ.
ಹ್ಮ್
ಟೈಪ್ ಒನ್ ಡಯಾಬಿಟಿಸ್ ಅಂತ ಚಿಕ್ಕವ್ರನಲ್ಲಿ ಬರೋದಲ್ಲ, ಮಕ್ಕಳಲ್ಲಿ ಬೇಗಲೆ ಬಂದರೆ ಅವ್ರಿಗೆ ಇನ್ಸುಲಿನ್ ಉತ್ಪತ್ತಿನೇ ಲಿಟ್ರಲಿ ಸೊನ್ನೆ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಟೈಪ್ ಟು ಅಂದರೆ ಅವ್ರಿಗೆ ಇನ್ಸುಲಿನ್ ಉತ್ಪತ್ತಿ ಒಂದಷ್ಟಿರುತ್ತೆ, ಕೆಲಸ ಮಾಡಲ್ಲ, ಅದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳ್ತೀವಿ.
ಸರ್, ಇನ್ನೂ ಒಂದಿದೆ ಅಂತ ಹೇಳ್ತಾರಲ್ಲ, ಪ್ರೆಗ್ನೆಂಟ್ ಇರುವಾಗ ಬರುವಂಥದ್ದು ಒಂದು.
ಯಾವುದು? Gestational diabetes
ಹಾಂ, ಅದು ಒಂದು. ಇನ್ನೊಂದು ಒನ್ ಪಾಯಿಂಟ್ ಫೈವ್ ಅಂತ ಯಾರೋ ಹೇಳ್ತಾ ಇದ್ರು ಮೊನ್ನೆ.
one point five type three ತುಂಬ ಇದೆ.
ಹಾಂ ಹಾಂ
ನಮ್ಮ ಶ್ರೋತೃಗಳಿಗೆ ಇದನ್ನೆಲ್ಲ ಹೇಳ್ಕೊಂಡು ಹೋದ್ರೆ ಅವರು ಎಕ್ಸ್ಪರ್ಟ್ಸ್ ಆಗ್ಬಿಡ್ತಾರೆ, ಅದರಿಂದ ಹೇಳಲ್ಲ.
ಸರ್, ಅದರಲ್ಲಿ ಅಲ್ಲ ಸರ್, ಇಲ್ಲಿ ಒಂದರಲ್ಲಿ ಇನ್ಸುಲಿನ್ ಇರೋದೇ ಇಲ್ಲ, ಸೊನ್ನೆ ಇರುತ್ತೆ. ಇನ್ನೊಂದರಲ್ಲಿ ಸ್ವಲ್ಪ ಇರುತ್ತೆ. ಇದು ಒನ್ ಪಾಯಿಂಟ್ ಫೈವ್ ಅಲ್ಲಿ ಏನು ಏನಾಗಿರುತ್ತೆ?
ಈ ಜನರಲಿ ಸ್ಪೀಕ್ ಅಂತ ತಿರ್ಗಾ ಮಾತಾಡ್ತೀನಿ.
ಹ್ಮ್ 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 ಹ್ಮ್
ಸ್ಪೀಕಿಂಗ್ ಹೇಳಿದ್ರೆ ನಾಲ್ಕು ಥರ ಡಯಾಬಿಟಿಸ್ ಇದೆ. ಟೈಪ್ ಒನ್, ಅದರಲ್ಲಿ ಇನ್ಸುಲಿನ್ ಉತ್ಪತ್ತಿನೇ ಇರಲ್ಲ, ಬಹಳ ಬಹಳ ಕಡಿಮೆ ಆಗೋಗಿರುತ್ತೆ, ಅವ್ರಿಗೆ ಇನ್ಸುಲಿನ್ ಕೊಡಲಿಲ್ಲ ಅಂದರೆ ಜೀವನ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಟೈಪ್ ಟು ಅಂದರೆ ವಯಸ್ಸಾದ್ಮೇಲೆ ಬರೋದು, ತಂದೆ ತಾಯಿಗಳಿಗೆ ಅನುವಂಶಿಕತೆ ಇದೆ ಅಂತ ಎಲ್ಲ ಬರೋದ್ರಲ್ಲಿ. ಮೂರನೇದು G D M, gestational diabetes, ಅಂದರೆ ಪ್ರೆಗ್ನೆನ್ಸಿನಲ್ಲಿ ಮಾತ್ರ ಕಾಣಿಸ್ಕೊಳ್ಳೋದು.
ಹ್ಮ್ ಹ್ಮ್
ನಾಲ್ಕನೇದು ಅದರ್ಸ್ ಅಂತ ಮಾಡಿದ್ರು ಹಿಂದಿಂದು, ಭಾಳ ಸ್ಟ್ಯಾಂಡರ್ಡ್, ಒಂಥರ very very practical classification.
ಹ್ಮ್ ಹ್ಮ್ ಹ್ಮ್
Others ಅಂದರೆ ಯಾವುದು? Monogenic diabetes, purely genetic, drug induced diabetes.
ಹ್ಮ್
ಮಾತ್ರೆಗಳು ಮೂರು ಮೂರು ವರ್ಷ ಕಾಲು ನೋವು, ಕೈ ನೋವು ಅಥವಾ ಸ್ಟೀರಾಯ್ಡ್ಸ್ ಅಂತ ತಗೋತಾರೆ, ಅದರಿಂದ ಡಯಾಬಿಟಿಸ್ಗೆ ಪುಷ್ ಮಾಡಿಬಿಡುತ್ತೆ. ಮೂರನೇದು ಎಂಡೋಕ್ರೈನೋಪತೀಸ್ ಅಂತ, ಬೇರೆ ಎಂಡೋಕ್ರೈನ್ ಹಾರ್ಮೋನ್ಸ್ ಡಿಸ್ಫಂಕ್ಷನ್ ಇದ್ರೆ. ನಾನು ನಮ್ಮ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಹೇಳ್ಕೊಡ್ತಿದ್ದಿದ್ದು, ನೂರು ಜನ ಡಯಾಬಿಟಿಸ್ನಲ್ಲಿ ನೋಡಿದ್ರೆ ಒಂದು ಇಬ್ಬರಿಗೆ ಮೂರು ಜನಕ್ಕೆ ಟೈಪ್ ಒನ್ ಇರ್ಬೋದು, ಒಂದು ಇಬ್ಬರು ಮೂರು ಜನಕ್ಕೆ ಅದರ್ಸ್ ಜೆಸ್ಟೇಷನಲ್ ಡಯಾಬಿಟಿಸ್ ಇರ್ಬೋದು.
ಹ್ಮ್
ತೊಂಬತ್ತರಿಂದ ತೊಂಬತ್ತೈದು ಜನಕ್ಕೆ ಯಾವುದಿದೆ? Type two diabetes. So ನೀವೇನಾದರೂ ಸ್ಪೆಷಲಿಸ್ಟ್ ಅಂತ ಕೂತಾಗ ನಿಮ್ಮದು ಮೊದಲನೇ ಸ್ಟೆಪ್ ಏನು ತಗೋಬೇಕು ಅಂದರೆ, try to rule out type one, G D M and others by taking a good history.
ಹ್ಮ್ hmm hmm hmm
ಮಾತ್ರೆಗಳು ತಗೋತಿದ್ದೀರಾ, ಬೇರೆ ಏನಾದರೂ ತೊಂದರೆ ಇದೆಯಾ ಎಲ್ಲ ನೋಡಿಕೊಂಡು ಅವನ್ನೆಲ್ಲ ರೂಲ್ ಔಟ್ ಮಾಡಿದಾಗ ಏನು ಉಳಿತು?
ಹ್ಮ್
Type two diabetes.
Type two ಉಳಿತು.
ಆ ಥರ ಮಾಡ್ತಿದ್ದೆ ನಾನು.
ಹ್ಮ್ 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 ಹ್ಮ್
ಒಂದು ನಲ್ವತ್ತು ವರ್ಷದಿಂದ ಇದೇ ಮಾಡ್ಕೊಂಬಂದಿದ್ದೀನಿ. Most of the times miss ಮಾಡಲ್ಲ. ಜಿ ಡಿ ಎಮ್ ಅಂತ ಹೇಳ್ಕೊಡ್ತೀನಲ್ಲ, ಜೋಕ್ ಮಾಡ್ತಿದ್ದೆ, ಈ ಗಂಡಸರು ಬಂದರೆ ಜಿ ಡಿ ಎಮ್ ಅಂತ ಹೇಳೋಕ್ಕಾಗತ್ತೇನಪ್ಪ ಅಂತ.
ಹ್ಮ್
ಅದು ಯಾವಾಗಲೂ ಹೆಣ್ಮಕ್ಳಿಗೆ.
ಗೆಸ್ಟೇಷನಲ್ ಹ್ಮ್ ಹೆಣ್ಮಕ್ಳಿಗೆ.
ಯಾವ ಹೆಣ್ಮಕ್ಳಿಗೆ? ಗರ್ಭ ಐವತ್ತೈದು ವರ್ಷ ಆದವ್ರಿಗೆ ಜಿ ಡಿ ಎಮ್ ಇರುತ್ತಾ?
ಗರ್ಭಾವಸ್ಥೆಯಲ್ಲಿರುವಂಥ. ಇರಲ್ಲ.
ಇರಲ್ಲ. ಈ ಥರ ಭಾಳ ಪ್ರಾಕ್ಟಿಕಲ್, ಸಿಂಪಲ್ ಸಿಂಪಲ್ ಆಗಿ ಇಟ್ಕೊ, ಕಾಮನ್ ಸೆನ್ಸ್ ಅಂತ ಹೇಳ್ತೀವಲ್ಲ.
ಹ್ಮ್ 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 ಹ್ಮ್
ಒಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷದ ಹೆಣ್ಣು ನಿಮ್ಮ ಪ್ರಾಕ್ಟೀಸಿಗೆ ಬಂದು ನನಗೆ ಪ್ರೆಗ್ನೆನ್ಸಿ ಇದೆ, ನನಗೆ ಡೌಟ್ ಇದೆ ಅಂದಾಗ ಏನು ಯೋಚನೆ ಮಾಡ್ಬೇಕು ನೀವು?
ಹ್ಮ್ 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 ಹ್ಮ್
ಜಿ ಡಿ ಎಮ್ ಅಂತ ಹೇಳ್ತೀವಿ. ಜಿ ಡಿ ಎಮ್ನಲ್ಲೂ ಎರಡು ಥರ ಇದೆ. ಪ್ರೀ ಜಿ ಡಿ ಎಮ್ ಅಂದರೆ ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆನೇ ಸಕ್ಕರೆ ಕಾಯಿಲೆ ಇರುತ್ತೆ.
ಹ್ಮ್
ಸಕ್ಕರೆ ಕಾಯಿಲೆ ಅಂತ ಹೇಳ್ಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ, ತಪ್ಪಾರ್ಥ ಮಾಡ್ಕೋಬೇಡಿ.
ಹ್ಮ್ ಹ್ಮ್ ಹ್ಮ್
Diabetes pre G D M, pregnancy ಬಂದಾದ್ಮೇಲೂ ಬರುತ್ತೆ.
ಹ್ಮ್
ಯೂಶಲಿ ಜಿ ಡಿ ಎಮ್ ಅನ್ನೋದು ಈಗ ಒಂದು ಹೆಂಗಸು ಪ್ರೆಗ್ನೆಂಟ್ ಆದರೆ ಮೂರ್ನಾಲ್ಕು ವಾರದಲ್ಲೇ ಬರಲ್ಲ, ಹನ್ನೆರಡರಿಂದ ಹದಿನಾರು ವಾರ ಆದಮೇಲೆ ಮ್ಯಾನಿಫೆಸ್ಟ್ ಆಗುತ್ತೆ.
ಹ್ಮ್
ಆ್ಯಂಡ್ ಯಾವಾಗ ಪ್ರೆಗ್ನೆನ್ಸಿ ಮುಗಿದ ತಕ್ಷಣ ನಿಂತೋಗ್ಬಿಡುತ್ತೆ.
ಹ್ಮ್
ಇದನ್ನೂ ಹೇಳ್ಕೊಡ್ತೀನಿ, ಹೆದರ್ಕೋಬೇಡಿ. ನಿಮಗೆ ಈ ಸಕ್ಕರೆ ಕಾಯಿಲೆ ಇರೋದನ್ನು ನಿಮ್ಮ ಮಗು ಹುಟ್ಟಿದ ತಕ್ಷಣ ಲಿಟ್ರಲಿ ಕಡಿಮೆ ಆಗೋಗುತ್ತೆ, ಯೋಚನೆ ಮಾಡಬೇಡಿ.
ಹ್ಮ್ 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 ಹ್ಮ್
ಆದರೆ ಜಿ ಡಿ ಎಮ್ ಹಿಸ್ಟ್ರಿ ಇದ್ದವ್ರಿಗೆ ಮುಂದಕ್ಕೆ ಸಕ್ಕರೆ ಕಾಯಿಲೆ ಬರೋದು ಬಹಳ ಬಹಳ ಕಾಮನ್, ಅದನ್ನು ಹೇಳ್ಕೊಡ್ತೀನಿ.
ಹ್ಮ್
ಸೊ ಟೈಪ್ ಒನ್ ಇನ್ಸುಲಿನ್ ಉತ್ಪತ್ತಿನೇ ಇಲ್ಲ, ಇನ್ಸುಲಿನ್ ಕೊಡಲೇಬೇಕು.
ಹ್ಮ್ ಹ್ಮ್
ಜಿ ಡಿ ಎಮ್ ಪ್ರೆಗ್ನೆನ್ಸಿನಲ್ಲಿ ಬರುತ್ತೆ, ಆಮೇಲಿಂದ ನಿಂತೋಗುತ್ತೆ.
ಹ್ಮ್ ಹ್ಮ್
ಹುಷಾರಾಗಿದ್ದರೆ ಸುಮಾರು ವರ್ಷ ದೂರ ಮಾಡ್ಬೋದು. ಅದರ್ಸ್ ಎಂಡೋಕ್ರೈನೋಪತಿ, ಮಾನೋಜೆನಿಕ್ ಏನೇನೋ ಇದೆಯಲ್ಲ, ಡ್ರಗ್ ಇಂಡ್ಯೂಸ್ಡ್ ಎಲ್ಲ.
ಹ್ಮ್ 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 ಹ್ಮ್
Last one type two diabetes ವಯಸ್ಸಾದವ್ರಿಗೆ ಬರೋದು. ಇದರಲ್ಲಿ ಇನ್ನೂ ಒಂದು ಹೇಳ್ಕೊಡ್ತೀನಿ ನಾನು.
ಹ್ಮ್
ಏನು ಹೆದರ್ಕೊಂಡ್ಬಿಡ್ತಾರೆ, ಅಯ್ಯೋ ನಮ್ಮ ತಂದೆ ತಾಯಿಗೆ ಡಯಾಬಿಟಿಸ್ ಇದೆ, ಬರ್ಬೋದಾ ಬಿಡ್ಬೋದಾ ಅಂತ.
ಹ್ಮ್
ಇದನ್ನು ಟ್ರಿಪಲ್ ರೆಸ್ಪಾನ್ಸ್ ಅಂತ ಹೇಳ್ಕೊಡುವೆ. ಟ್ರಿಪಲ್ ರೆಸ್ಪಾನ್ಸ್ ಅಂದ್ರೇನು? ನನಗೆ ಸಕ್ಕರೆ ಕಾಯಿಲೆ ಇದೆಯೋ ಇಲ್ವೋ ಅಂತ ಡೌಟ್ ಬರೋವರೆಗೂ ಆರಾಮಾಗಿರ್ತಾರೆ. ಯಾವತ್ತೋ ಒಂದು ದಿವಸ ಇದ್ಯಾಕೋ ಸುಸ್ತಾಗ್ತಾ ಇದೆ, ಸಣ್ಣ ಆಗ್ತಿದ್ದೀನಿ ಅಂದ ತಕ್ಷಣ ಡೌಟ್ ಬರುತ್ತೆ, ಹೋಗಿ ಚೆಕ್ ಮಾಡಿಸ್ತಾರೆ.
ಹ್ಮ್ ಹ್ಮ್
ಚೆಕ್ ಮಾಡಿದ್ರೆ ಡಯಾಬಿಟಿಸ್ ಅಂತ ಗೊತ್ತಾಗುತ್ತೆ. ಆವಾಗ ಟ್ರಿಪಲ್ ರೆಸ್ಪಾನ್ಸ್ ಅಂತ, ಸೈಕಲಾಜಿಕಲ್ ರೆಸ್ಪಾನ್ಸ್.
ಹ್ಮ್
ಫಸ್ಟು ಆಂಗ್ಸೈಟಿ ಶುರುವಾಗುತ್ತೆ, ಅಯ್ಯೋ ಸಕ್ಕರೆ ಕಾಯಿಲೆ ಶುರು ಆಗ್ಬಿಡ್ತು, ನಂಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ನನ್ನ ಕಿಡ್ನಿ ಫೇಲ್ ಆಗ್ಬಿಡುತ್ತೆ, ನನ್ನ ಕಣ್ಣು ಹೋಗ್ಬಿಡುತ್ತೆ ಅಂತ ಹೆದರಿಕೆ ಶುರು ಆಗುತ್ತೆ.
ಹ್ಮ್ ಹ್ಮ್
ಆರು ತಿಂಗಳು ಒಂದು ವರ್ಷದಲ್ಲಿ ಗೊತ್ತಾಗುತ್ತೆ ಅವ್ರಿಗೆ, ಅಯ್ಯೋ ಅಂಥದ್ದೇನು ಆಗಲ್ಲ, ಬರೀ ಡಾಕ್ಟರ್ಗಳು ಸುಳ್ಳು ಹೇಳ್ತಾರೆ ಅಂತ ಜಾಕ್ ಜಾಕ್ಯುಲರ್ಲಿ ಹೇಳೋದು, ಹಂಗೆ ಹೆದರ್ಸ್ಬಿಟ್ರು ಹಿಂಗೆ ಹೆದರ್ಸ್ಬಿಟ್ರು ಅಂತ.
ಹ್ಮ್
ಆರು ತಿಂಗಳು ಒಂದು ವರ್ಷದಲ್ಲಿ ಕಿಡ್ನಿ ಫೇಲ್ ಆಗಲ್ಲ, ಹಾರ್ಟ್ ಅಟ್ಯಾಕ್ ಆಗಲ್ಲ, ಏನೂ ಇಲ್ಲ. ಸೊ ಅವ್ರಿಗೇನಾಗುತ್ತೆ, ನಾರ್ಮಲ್ ಬಂದ್ಬಿಟ್ಟೆ ಅಂದ್ಬಿಟ್ಟು they start ignoring.
ಅಭ್ಯಾಸ ಆಗೋಗುತ್ತೆ. hmm
ಒಂದು ಮೂರು ವರ್ಷ ಐದು ವರ್ಷ ಆದಮೇಲೆ ಕಾಲು ಜುಮ್ ಜುಮ್ ಅನ್ನೋಕ್ಕೆ ಶುರುವಾಗಿ ಕಣ್ಣು ಮಂಜಾಗುತ್ತೆ, ಕಿಡ್ನಿ ತೊಂದರೆ ಅಂತ ಶುರುವಾದಾಗ ತಿರ್ಗಾ ಡಿಪ್ರೆಷನ್ ಶುರುವಾಗುತ್ತೆ.
ಹ್ಮ್ ಹ್ಮ್
ಆಂಗ್ಸೈಟಿ, ನಾರ್ಮಲ್ಸಿ, ಡಿಪ್ರೆಷನ್, ಅಯ್ಯೋ ಹಿಂಗಾಗ್ಬಿಡ್ತು ಅಂತ. ಈ ಟ್ರಿಪಲ್ ರೆಸ್ಪಾನ್ಸ್ನ ರೋಗಿಗಳು ಅಂತ ಹೇಳಲ್ಲ, ಸಬ್ಜೆಕ್ಟ್ಸ್ ವಿತ್ ಡಯಾಬಿಟಿಸ್ ಅಂತ ಹೇಳ್ತೀನಿ, ರೋಗಿ ಅಂತ ಹೇಳಬಾರ್ದು.
ವಿದ್ಯಾರ್ಥಿಗಳಿಗೆ. ಹ್ಮ್ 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 ಹ್ಮ್
ಅವ್ರಿಗೆ ಇದನ್ನೇ ಹೇಳೋದು, ಇವಾಗ ನಿಮ್ಗೆ ಗೊತ್ತಾದ ತಕ್ಷಣ ನಿಮ್ಗೆ ಹೆದರಿಕೆ ಶುರು ಆಗುತ್ತೆ, ಹೆದರ್ಕೋಬೇಡಿ. ಆರು ತಿಂಗಳು ಒಂದು ವರ್ಷದಲ್ಲಿ ಏನೂ ಆಗಲ್ಲ ಅಂದ್ಬಿಟ್ಟು ಅಸಡ್ಡೆ ಮಾಡಬೇಡಿ. ಮೂರ್ನಾಲ್ಕು ವರ್ಷದಲ್ಲಿ ಸ್ವಲ್ಪ ತೊಂದರೆ ಆಯಿತು ಅಂತ ಡಿಪ್ರೆಸ್ಸು ಆಗಬೇಡಿ, ಇದನ್ನು ಕಾಮಾಗಿ ತಗೊಳ್ಳಿ ಅಂತ ಹೇಳ್ಕೊಡ್ತೀನಿ. ಹೀಗೆ
ಅಂದರೆ ಕಾಯಿಲೆಯ ಜೊತೆಗೆ ಒಂದು ಏನೋ ದೇಹದಲ್ಲಿ ವ್ಯತ್ಯಾಸ ಆಗಿದೆ ಅಂದಾಗ ಅದರೊಟ್ಟಿಗೆ ನಾವು ರಾಜಿ ಮಾಡಿಕೊಂಡು ಬದುಕೋದನ್ನ ಅರ್ಥ ಮಾಡ್ಕೋಬೇಕು ಮೊದಲನೇದು.
ಇದನ್ನು ಹೇಳ್ತೀನಿ. ನನ್ನ ಡಯಾಬಿಟಿಸ್ ಪ್ರಾಕ್ಟೀಸ್ ಶುರು ಮಾಡಿದಾಗ ಮೂವತ್ತೆಂಟು ವರ್ಷ ನಲ್ವತ್ತು ವರ್ಷದ ಹಿಂದೆ one of the earliest patients ಅಂತ ಹೇಳಬಾರ್ದು, ಹೇಳಿದ್ನಲ್ಲ, ಬಂದವರು ಒಬ್ಬರು ಸಿವಿಲ್ ಸರ್ವಿಸ್ ಅಂತಿತ್ತು ಇಂಡಿಯಾದಲ್ಲಿ ಪ್ರೀ ಇಂಡಿಪೆಂಡೆನ್ಸ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಇಂಡಿಯನ್ ಸಿವಿಲ್ ಸರ್ವಿಸ್ನಲ್ಲಿದ್ದವರೊಬ್ಬರು ತಮಿಳಿಯನ್ನು ಮೈಸೂರಿನಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ರು.
ಹ್ಮ್.
ಅವ್ರು ನನಗೆ ಪೇಷಂಟಾಗಿ ಬಂದರು.
ಹ್ಮ್.
ಅವ್ರಿಗೆ ಆಗಲೇ ಅರವತ್ತೈದು, ಅರವತ್ತಾರು, ಅರವತ್ತೇಳು ವರ್ಷ.
ಹ್ಮ್.
ನಾನು ಇನ್ನೂ ಮೂವತ್ತೈದು, ಮೂವತ್ತು, ಮೂವತ್ತ್ನಾಲ್ಕು ವರ್ಷದ ರೋಫ್ದಾರ.
ಹ್ಮ್.
ಮಾತಾಡೋಕ್ಕೆ ಶುರು ಮಾಡಿದೆ. ಹಂಗೆ ಮಾಡಬಾರ್ದು, ಹಿಂಗೆ ಹೇಳಿ ಅಂತ ಏನು ನಮಗೆ ಗೊತ್ತಿದ್ದನ್ನೆಲ್ಲ ಥಿಯರಿಟಿಕಲ್ ಹೊಡೆದೆ.
ಹ್ಮ್. ಹ್ಮ್.
ಅವರು ಡಾಕ್ಟರ್ ಶೇಖರ್, ಒಂದು ನಿಮಿಷ, ನಿಮಗೆ ಸಕ್ಕರೆ ಕಾಯಿಲೆ ಇದೆಯಾ ಅಂತ ಕೇಳಿದ್ರು. ಏನು ಮಾತಾಡ್ತಿದ್ದೀರಾ, ನಾನು ಇನ್ನೂ ಚಿಕ್ಕವನು, ಹಂಗೆ ಹಂಗೆ ಅಂತ ನಾನು ಸ್ವಲ್ಪ ಕೋಪ ಮಾಡಿಕೊಂಡೆ.
ಹ್ಮ್.
ಅವಾಗ ಏನು ಹೇಳಿದ್ರು ಗೊತ್ತಾ, ನಿಮಗೆ ಥಿಯರಿ ಗೊತ್ತು, ಬಟ್ ಡಯಾಬಿಟಿಸ್ ಮೇಲೆ ಪ್ರಾಕ್ಟಿಕಾಲಿಟಿ ಇಲ್ಲ ಅನಿಸುತ್ತೆ ನನಗೆ ಅಂತ ಕಣ್ ತೆರೆಸಿದ್ರು ನನ್ನ.
ಹ್ಮ್.
See, you cannot know the problem of a diabetes without having diabetes. ನಾವು ಎಷ್ಟಾದರೂ ಹೇಳ್ಬೋದು, ನಾನು ಓದಿದ್ದೀನಿ, ಹಂಗಾಗಿದೆ ಹಿಂಗೆ, ನಿಂಗೆ ಕಾಲುರಿ ಇದ್ದರೆ ತಾನೇ ನಿಮಗೆ ಡಯಾಬಿಟಿಸ್ದು ನರ್ವ್ ಪ್ರಾಬ್ಲಮ್ ಗೊತ್ತಾಗೋದು.
ಹ್ಮ್. ಹ್ಮ್, ಹ್ಮ್. ಹ್ಮ್.
ಇದನ್ನು ನನ್ನ ಕೆಲವು ಪೇಷಂಟ್ಸ್ಗಳು ಹೇಗೆ ಹೇಳ್ತಿದ್ದು ಅಂದರೆ, ಸರ್ ನೀವು ಹೇಳ್ಬಿಡ್ತೀರಾ, ಮಾಡೋದು ಕಷ್ಟ ಆಗುತ್ತೆ ಅಂತ.
ಹ್ಮ್.
ಹೌದು, ನಿಮಗೆ ಬಟ್ಟೆ ಹಾಕೋಬೇಕಾದ್ರೆ ಯಾರು ಹೇಳ್ಕೊಟ್ರಪ್ಪ? ದಿನ ಸ್ನಾನ ಮಾಡಿ ಬಟ್ಟೆ ಹಾಕೋತೀರಲ್ಲ, ಗೊತ್ತಿಲ್ಲದೆ ಹಾಕೋತೀರಾ.
ಹ್ಮ್. ಹ್ಮ್, hmm.
That is practice, life style.
hmm. ಹ್ಮ್.
ರಾತ್ರಿ ಮಲಗಿ ಬೆಳಗ್ಗೆ ಎದ್ದು ಓಡಾಡಬೇಕು ಅಂತ ಯಾರು ಹೇಳ್ಕೊಟ್ರು? ಮಾಡ್ತಾ ಬಂದಿದ್ದೀವಿ ಸಾವಿರಾರು ವರ್ಷಗಳಿಂದ.
ಹ್ಮ್.
ರಾತ್ರಿ ಮಲಗೋದು, ಬೆಳಗ್ಗೆ ಎದ್ದು ಓಡಾಡ್ತೀವಿ. ಆ ಥರ ಸಿಂಪಲ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ಕೊಡುವೆ. ಇದನ್ನು ಅವ್ರಿಗೂ ಹೇಳಿದೆ, ನೋಡಪ್ಪ, ಒಂದು ದಿನದಲ್ಲಿ ಎಷ್ಟು ಗಂಟೆ ಇದೆ? ಇಪ್ಪತ್ನಾಲ್ಕು ಗಂಟೆ.
ಇಪ್ಪತ್ನಾಲ್ಕು. ಹ್ಮ್.
ನೀನು ನನ್ನ ಹತ್ರ ಎಷ್ಟೊತ್ತು ಕಳೀತೀಯಾ? ಹತ್ತು ನಿಮಿಷ, ಹದಿನೈದು ನಿಮಿಷ.
ಒಂದ ಹ್ಮ್.
ಮಿಕ್ಕಿದ್ದು ಇಪ್ಪತ್ತ್ಮೂರುವರೆ ಗಂಟೆ ಯಾರ ಜೊತೆ ಇರ್ತೀಯ ನೀನು? ನಿನ್ನ ಜೊತೆನೇ ಇರ್ತೀಯ. ಇಪ್ಪತ್ನಾಲ್ಕು ಗಂಟೆ ನಿನ್ನ ಜೊತೆನೇ ಇರ್ತೀಯ.
ಹಾಂ, ಹಾಂ. ಹ್ಮ್.
ನೀನು ನಿನಗೆ ಹೇಳ್ಕೊಂಡು ಚೇಂಜ್ ಮಾಡ್ಕೋಬೇಕು.
ಹ್ಮ್.
ನಿನ್ನ ಹೆಂಡತಿ ಜೊತೆ ಒಂದಷ್ಟು ಗಂಟೆ ಇರ್ಬೋದು, ಮಕ್ಕಳ ಜೊತೆ ಇನ್ನಷ್ಟು ಗಂಟೆ ಇರ್ಬೋದು, ಬಟ್ ಇಪ್ಪತ್ನಾಲ್ಕು ಗಂಟೆ ನಿನ್ನ ಜೊತೆನೇ ಇರ್ತೀಯ.
ಹ್ಮ್.
ಸೊ ನೀನೇ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಸಿಂಪಲ್ಲಾಗಿ ಅಡ್ವೈಸ್ ಮಾಡುವೆ.
ಹ್ಮ್. ಹ್ಮ್.
Slowly they will change. ಸ್ವಲ್ಪ ಗೊತ್ತಾಗ ಗೊತ್ತಾಗ ಗೊತ್ತಾಗ್ದಂಗೆ ಚೇಂಜ್ ಆಗ್ತಾರೆ ಅಂತ ನಂದು ಬಲವಾದ ನಂಬಿಕೆ.
ಹ್ಮ್, ಹ್ಮ್. ಸರ್, ಒಬ್ಬರು ಬಂದು ನೀವು ವೈದ್ಯರು ನಿರ್ಧಾರ ಮಾಡ್ತೀರಾ ಅದು ಟೈಪ್ ಒನ್ನು ಟೈಪ್ ಟೂನೋ ಏನು ಅಂತ. ಬಂದ ಮೇಲೆ ಏನು ಸರ್, ಸಾಮಾನ್ಯವಾಗಿ ಹೆದರಿಕೆ ಆಗಿರುತ್ತೆ, ಅದಕ್ಕೆ ನೀವು ಅವ್ರಿಗೆ ಸ್ವಲ್ಪ ಮನಸ್ಸನ್ನು ಸರಿ ಮಾಡುವಂಥ ಸಮಾಧಾನದ ಮಾತನ್ನು ಹೇಳಿ ಚಿಕಿತ್ಸೆಯನ್ನು ಆರಂಭ ಮಾಡ್ತೀರಿ. ಆಮೇಲೆ ಏನು ಸರ್?
ಹಾಂ, ಆವಾಗಲೇ ಹೇಳಿದ್ನಲ್ಲ, ಪಿಲ್ಲರ್ಸ್ ಆಫ್ ಡಯಾಬಿಟಿಸ್ ಟ್ರೀಟ್ಮೆಂಟ್ ಅಂತ. ಏನು ನಮ್ಮ ಹೈ ಶುಗರ್ ಅಂತ ಹೇಗೆ ಟ್ರೀಟ್ ಮಾಡ್ಬೋದು ಅಂತ.
ಹ್ಮ್, ಹ್ಮ್.
ಮೊದಲನೇದು ಊಟ, ಎರಡನೇದು ವ್ಯಾಯಾಮ, ಮೂರನೇದು ತಲೆ ಕೆಡಿಸ್ಕೊಳ್ಳೋದು ಅಂತ ಹೇಳ್ತೀನಲ್ಲ.
ಹ್ಮ್. ಹ್ಮ್.
ಸೊ ಇದನ್ನು ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ?
ಸ್ಟ್ರೆಸ್ಸು,
ಆಹಾರ, ವಿಹಾರ, ವಿಚಾರ.
ವಿಹಾರ, ಹ್ಮ್, ವಿಚಾರ.
ನಮ್ಮ ಮಾಡರ್ನ್ ಮೆಡಿಸಿನಲ್ಲಿ ಹೇಳ್ತಿದ್ದೀವಿ ಸಾವಿರಾರು ವರ್ಷ ಆದ್ಮೇಲಿಂದ ಡಯಟ್, ಎಕ್ಸಸೈಸ್ ಅಂಡ್ ಸ್ಟ್ರೆಸ್ ಒಂದೇ. ಸಾವಿರಾರು ವರ್ಷದಿಂದ ಆಯುರ್ವೇದ ಏನು ಹೇಳ್ತೋ ಅದನ್ನು ನಾವು ಹೇಳ್ತೀವಿ, ಬಟ್ ಅದನ್ನು ಕರೆಕ್ಟಾಗಿ ಹೇಳ್ಕೊಡೋದನ್ನು ಮಾಡಬೇಕು.
ಹ್ಮ್. ಹ್ಮ್.
ನಾನು ನನ್ನ ಪ್ರಾಕ್ಟೀಸ್ನಲ್ಲಿ ಇದೇನೇ ಮಾಡಿರೋದು. ಮೊದಲನೇದು ಟೈಪ್ ಒನ್ ಆಗಿರಲಿ, ಟೈಪ್ ಟು ಆಗಿರಲಿ, ಆಹಾರನ ಹೇಳ್ಕೊಡೋದನ್ನು ಫಸ್ಟ್ ಕಲ್ತಿದ್ದೀನಿ. ಎರಡನೇದು ಎಕ್ಸಸೈಸ್ ಅಂತ ಸಿಂಪಲ್ ಮಾಡಿಕೊಟ್ಟಿದ್ದೀನಿ, ಎಲ್ಲ simplification.
ಹ್ಮ್. ಹ್ಮ್.
There is a concept called as KISS principle.
ಹ್ಮ್, ಹ್ಮ್.
ಸೈಕಾಲಜಿನಲ್ಲಿ K I S principle ಅಂತ.
ಹ್ಮ್.
ಅದಕ್ಕೆ ಕೀಪ್ it simple principle ಅಂತ ಹೇಳ್ತೀವಿ.
hmm. ಹ್ಮ್.
ನಾವೇನೇ ಕಾಂಪ್ಲಿಕೇಶನ್ ಇದ್ರೂ ಸಿಂಪಲ್ ಆಗಿ ಹೇಳ್ಕೊಡೋದನ್ನ ಕಲಿಬೇಕು ಅಂತ, ಕೀಪ್ it simple. ಅದಕ್ಕೆ ಇನ್ನೂ ಒಂದಷ್ಟನ್ನ ಮಾಡಿದ್ದಾರೆ ದೊಡ್ಡ ಪಂಡಿತರುಗಳು, K I S S principle, keep it simple, stupid.
hmm.
Last S stands for stupid.
ಹ್ಮ್.
ಡಯಟ್ದು ಭಾಳ ಸಿಂಪಲ್, ಯಾವಾಗ, ಏನು, ಎಷ್ಟು, ಅಷ್ಟೇ.
ಎಷ್ಟು? ಹ್ಮ್.
Exercise simple walking. ನೀವೇನು ಟ್ರ್ಯಾಕ್ ಸೂಟು ಮೂರು ಸಾವಿರ ಐದು ಸಾವಿರ ಟ್ರ್ಯಾಕ್ ಸೂಟ್ ಏನು ಬೇಡ, ಹಳೆ ಚಡ್ಡಿ ಹಾಕೊಂಡು ಮನೆಯೊಳಗೆ ನಡಿಬೋದು. So exercise is very simple. ಬರೀ ಸಿಂಪಲ್ ವಾಕಿಂಗ್ ಒಂದು ಮೂವತ್ತು ನಲ್ವತ್ತು ಐವತ್ತು ನಿಮಿಷ ನಿಮ್ಗೆ ಎಷ್ಟಾಗುತ್ತೋ ವಾಕ್ ಮಾಡಿಬಿಡಿ. ವಾಕ್ ಮಾಡಿದಾಗ ಕೈ ಬೀಸ್ಕೊಂಡು ನಡೀರಿ ಅಂತ ಹೇಳ್ಕೊಡುವೆ.
ದಿನಕ್ಕೆ ಎಷ್ಟು ಹೊತ್ತು ನಡಿಬೇಕು ಸರ್?
ಮಿನಿಮಮ್ ಮೂವತ್ತರಿಂದ ನಲ್ವತ್ತು ನಿಮಿಷ ಅಂತ ಸೈನ್ಸ್ ಹೇಳುತ್ತೆ.
ಎರಡು ಟೈಮ್ ನಡೀತಾರಲ್ಲ, ವಿಪರೀತ ನಡೀತಾರೆ ಕೆಲವರು.
ನಡೀಲಿ. ವಿಪರೀತ ನಡೆದ್ರೆ ಅವ್ರಿಷ್ಟ, ಬಟ್ not necessary. ಎಂಟರಿಂದ ಹತ್ತು ಸಾವಿರ ಸ್ಟೆಪ್ಸ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ನಾನು ನನ್ನ ಇವ್ರಿಗೆ ಹೇಳ್ಕೊಡೋದು, ನನ್ನ ಸ್ನೇಹಿತರೆ ಇವಾಗ ಪೇಷಂಟ್ಸ್ ಎಲ್ಲ ಅವರು, ಮಿನಿಮಮ್ ನಲವತ್ತು ನಿಮಿಷ ಕೈ ಬೀಸ್ಕೊಂಡು ನಡೀರಿ. ಸುಮ್ಮನೆ ನಿಧಾನಕ್ಕೆ ನಡ್ಕೊಂಡು ಹೋಗೋದಲ್ಲ, ನಿಮ್ಮ ಸ್ಪೀಡ್ನಲ್ಲಿ ಕೈನ ಹಿಂಗೆ ಮಾಡಿಸ್ಕೊಂಡು ಬೀಸ್ಕೊಂಡು ನಡೀರಿ, ಅವಾಗ ಎಲ್ಲ ಮಸಲ್ಗಳಿಗೂ ಎಕ್ಸಸೈಸ್ ಆಗುತ್ತೆ ಅಂತ.
ಊಟ ಸರ್?
ಡಯಟ್ಗೆ ಡೆಫಿನೇಷನ್ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನಾವು ಡಯಟ್ ಆ್ಯಂಡ್ ನ್ಯೂಟ್ರಿಷನ್ ಅಂತ ಹೇಳ್ತೀವಿ. ನ್ಯೂಟ್ರಿಷನ್ ಅಂದರೆ ನೀವು ಏನು ತಿನ್ನಬೇಕು, ಡಯಟ್ ಅಂದರೆ ನೀವೇನು ತಿಂತೀರ, ಇದನ್ನು ಅರ್ಥ ಮಾಡ್ಕೋಬೇಕು. ನ್ಯೂಟ್ರಿಷನ್ ಅಂದರೆ ನೀವೇನು ತಿನ್ನಬೇಕು, ಎಲ್ಲನೂ ತಿನ್ನಬೇಕು. ಏನು? ಪ್ರೋಟೀನ್ಸ್, ಫ್ಯಾಟ್ಸ್, ಕಾರ್ಬೋಹೈಡ್ರೇಟ್ಸ್, ಆಮೇಲೆ ಮಿನರಲ್ಸ್ ಅಂತ ಹೇಳ್ತೀವಲ್ಲ, ವಿಟಮಿನ್ಸ್. ಇದು ಐದ್ರ ಜೊತೆಗೆ ಆರನೇದು ಯಾವುದು important? Protein, carbohydrates, fats, minerals and vitamins, nutrition ಎಲ್ಲ ಇರಬೇಕು. ಆರನೇದು ಬಹಳ ಇಂಪಾರ್ಟೆಂಟ್ ಯಾವುದು? ನೀರು. ಈ ಸಮ್ಮರ್ ಬಂತಲ್ಲ, ಎಲ್ರಿಗೂ ಹೇಳ್ತಾ ಇದ್ದೀನಿ, ಸಮ್ಮರ್ ಇರೋದ್ರಿಂದ ಸ್ವಲ್ಪ ನೀರನ್ನು ಕುಡಿಯೋದನ್ನು ಕಲ್ತ್ಕೊಳ್ಳಿ. ಅಂದರೆ ಒಂದು ಅರ್ಧ ಲೋಟನ ನಾಲ್ಕೈದು ಸಲ ಎಕ್ಸ್ಟ್ರಾ ಮಾಡಿದ್ರೆ ಸಾಕು. ಇದು ಹಾರ್ಟ್ ಪ್ರಾಬ್ಲಮ್ಮು, ಕಿಡ್ನಿ ಪ್ರಾಬ್ಲಮ್ ಇದ್ದವ್ರು ಸ್ವಲ್ಪ ಹುಷಾರಾಗಿರಿ, ನಿಮ್ಮ ಡಾಕ್ಟರ್ ಕೇಳ್ಕೊಂಡು ಮಾಡಿ. ಎಲ್ಲ ನಾರ್ಮಲ್ ಪೀಪಲು ಒಂದೊಂದು ಅರ್ಧ ಅರ್ಧ ಲೋಟ ಐದಾರು ಸಲ ಎಕ್ಸ್ಟ್ರಾ ಮಾಡಿದ್ರೆ ಚೆನ್ನಾಗಾಗುತ್ತೆ. So water also is a nutrition. ನೀವು ಆರನ್ನು ಸೇರಿಸಿ ಕರೆಕ್ಟಾಗಿ ತಿಂದರೆ ನ್ಯೂಟ್ರಿಷನ್ ಅಂತೀವಿ, ಬಹಳ ಕಷ್ಟ. ಡಯಟ್ ಅಂದರೆ ನಾವು ದಿನ ಏನು ತಿಂತೀವಿ, ಸೌತ್ ಇಂಡಿಯಾದಲ್ಲಿ, ಮೈಸೂರಿನಲ್ಲಿ, ಡೆಲ್ಲಿನಲ್ಲಿ, ಚೆನ್ನೈನಲ್ಲಿ ಏನು ತಿಂತೀವಿ ಅನ್ನೋದು ಡಯಟ್. ಇದನ್ನು ನಾನು ಸಿಂಪಲ್ ಆಗಿ ಡಿಫೈನ್ ಮಾಡ್ತೀನಿ ಅಂದರೆ ರೀಜನ್ ಸ್ಪೆಸಿಫಿಕ್. ಸೌತ್ ಇದೆಯಾ, ನಾರ್ತ್ ಇದೆಯಾ, ವೆಸ್ಟ್ ಇದೆಯಾ, ರೀಜನ್ ಸ್ಪೆಸಿಫಿಕ್. Ethnic specific. ಮಾಂಸ ತಿನ್ನೋರಿಗೆ ಮಾಂಸ ತಿನ್ಬೇಡ, ಚಪಾತಿ ತಿನ್ನೋರಿಗೆ ಚಪಾತಿ ತಿನ್ಬೇಡ, ಹಿಟ್ಟು ತಿನ್ನು ಅಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತಾರೆ. So it should be region specific and ethnic specific. First one. ಯಾವಾಗ ಇದನ್ನು ಸ್ವಲ್ಪ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಯಾವಾಗ ತಿನ್ನಬೇಕು ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ಸಂಸ್ಕೃತದಲ್ಲಿ ಫಾಲೋ the ಸನ್ ಅಂತ ಒಂದು ಶ್ಲೋಕ ಇದೆ. ನಮ್ಮ ಭೂಮಿ ಲಕ್ಷಾಂತರ ವರ್ಷಗಳಿಂದ ರೊಟೇಷನ್ ಅಂತೀವಿ, ತಿರುಗ್ತಾ ಇದೆ. ಈಸ್ಟ್ವರ್ಡ್ ಸ್ಪಿನ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸೂರ್ಯ ಪೂರ್ವದಲ್ಲಿ ಉದಯಿಸ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ. ಯಾಕೆಂದ್ರೆ ಅರ್ತ್ is rotating eastward. ಎಷ್ಟು ವರ್ಷದಿಂದ? ಫಾರ್ ಮಿಲೆನ್ಯ, ಎಷ್ಟೋ ಮಿಲೆನ್ಯ ವರ್ಷಗಳಿಂದ ನಡೀತಾ ಇದೆ. So any evolution that has happened on earth, ಆ ಸೂರ್ಯನಿಗೂ ಈ ರೊಟೇಷನ್ಗೂ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ. ನಮ್ಮ ಮೆಡಿಕಲ್ನ ಇದರಲ್ಲಿ ಹೇಳ್ಕೊಂಡು ಸರ್ಕೇಡಿಯನ್ ರಿದಮ್ ಅಂತೀವಿ. ಸರ್ಕ ಅಂದರೆ ದಿನ, ಲ್ಯಾಟಿನಲ್ಲಿ ಸರ್ಕ ಅಂದರೆ ದಿನ, ಸರ್ಕೇಡಿಯನ್ ರಿದಮ್ ಸೂರ್ಯೋದಯ ಬೆಳಗ್ಗೆ, ಸೂರ್ಯಾಸ್ತಮ ರಾತ್ರಿ. ಇದಾಗಿ ನಮ್ಮಲ್ಲಿ ಹಾರ್ಮೋನ್ಸು, ನಮ್ಮ ಆಕ್ಟಿವಿಟಿ ಎಲ್ಲ ಅದಕ್ಕೆ ಅಡ್ಜಸ್ಟ್ ಆಗೋಗಿದೆ. ಆಗಿನ ಕಾಲದಲ್ಲಿ ಎರಡೇ ಸಲ ತಿನ್ನೋರು. ಬೆಳಗ್ಗೆ ಸೂರ್ಯಾಸ್ತಮ ಎಷ್ಟೊತ್ತಿಗೆ ಎದ್ದೇಳೋರು ಅವರೆಲ್ಲ? ನಾಲ್ಕೂವರೆ ಐದಕ್ಕೆ ಎದ್ದೇಳೋರು. ಡೈಲಿ ಆಕ್ಟಿವಿಟಿ ಮುಗಿಸ್ಬಿಟ್ಟು ಸೂರ್ಯೋದಯ ಆರು ಆರು ಕಾಲು ಅಷ್ಟೊತ್ತಿಗೆ ಏನಿತ್ತೋ ಅದನ್ನು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬಿಡೋರು.
ಹ್ಮ್ ಕೆಲ್ಸಕ್ಕೆ ಹೋಗ್ಬಿಡು.
ಕೆಲಸ ಎಲ್ಲ ಮುಗಿಸ್ಕೊಂಡು ನಾಲ್ಕು ಗಂಟೆ ಐದು ಗಂಟೆಗೆ ಇನ್ನೇನು ಸೂರ್ಯ ಮುಳುಗ್ತಾನೆ ಅಂದಾಗ ಮನೆಗೆ ಬಂದ್ಬಿಟ್ಟು ಕೈಕಾಲು ತೊಳ್ಕೊಂಡು ಆರೂವರೆ ಏಳಕ್ಕೆ ಎಷ್ಟೊತ್ತಿಗೆ ಮಲಗ್ಬಿಡೋರು?
ಊಟ ತಿನ್ನು. ಏಳುವರೆ ಎಂಟಕ್ಕೆ ಮಲಗ್ಬಿಡು.
ಎಂಟು ಎಂಟೂವರೆಗೆ.
ಹ್ಮ್
ಅಲ್ಲೆಲ್ಲಿ ಮೂರು ಗಂಟೆ ಕಾಯೋರವರು. ಆರೂವರೆಗೆ ಊಟ ಮಾಡಿದವ್ರು ಯಾರೂ ಒಂಬತ್ತುವರೆಗೆ ಮಲಗ್ತಿರ್ಲಿಲ್ಲ, ಬರೀ ಸುಳ್ಳದು, ನಾನಂತೂ ನಂಬಲ್ಲ.
ಹ್ಮ್ ಹ್ಮ್
ಆರೂವರೆ ಏಳಕ್ಕೆ ಊಟ ಮಾಡಿ ಏಳು ಎಂಟು ಎಂಟೂವರೆಗೆ ಮಲಗ್ಬಿಡೋರು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಒಂದೂವರೆ ಗಂಟೆ ಒಳಗೆ ತಿಂಡಿ ತಿನ್ಬಿಡಿ.
ಹ್ಮ್
ಹಬ್ಬ ಅಂದರೆ ಎರಡು ಗಂಟೆ. ಐದು ಗಂಟೆಗೆ ಎದ್ರೆ ಎಷ್ಟು ಗಂಟೆಗೆ ತಿನ್ಬೇಕು?
ಏಳು ಗಂಟೆಗೆ.
ಆರೂವರೆಗೆ ಎದ್ರೆ ಹಂಗೆ.
ಎಂಟೂವರೆಗೆ.
ಸೊ ಎಂಟು ಎಂಟೂವರೆ ಒಳಗೆ ತಿಂಡಿ ಮುಗಿಸ್ಬಿಡಿ. ಬೆಳಗ್ಗೆ ತಿಂಡಿಗೂ ರಾತ್ರಿ ಊಟಕ್ಕೂ ಹನ್ನೆರಡು ಗಂಟೆ ಗ್ಯಾಪ್ ಕೊಡಿ ಅಂತ ನಾನು ಹೇಳ್ಕೊಡ್ತೀನಿ. ಇದು ನನ್ನ ಪರ್ಸನಲ್ ಒಪಿನಿಯನ್, ಸೈನ್ಸ್ ಇದೆಯೋ ಇಲ್ವೋ ಕೇಳಬೇಡಿ ನನ್ನ.
ಹ್ಮ್ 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 ಸರ್, ಮತ್ತು ಮಧ್ಯಾಹ್ನ ಊಟ?
ಅದನ್ನು ಹೇಳ್ಕೊಡ್ತೀನಿ. ಬೆಳಗ್ಗೆ ಎಂಟೂವರೆ ಒಳಗೆ ತಿಂಡಿ, ರಾತ್ರಿ ಎಂಟೂವರೆ ಒಂಬತ್ತಕ್ಕೆ ಊಟ ಫಿಕ್ಸ್ ಮಾಡ್ಕೊಂಬಿಡಿ.
ಹ್ಮ್ ಹ್ಮ್
ಸೊ ಮಧ್ಯಾಹ್ನ ಒಂದೂವರೆ ಎರಡು ಊಟ ಮಾಡ್ತೀನಿ ಅಂದರೆ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಹಣ್ಣು ಅಂತ ಹೇಳ್ಕೊಡ್ತೀನಿ, ಖುಷಿ ಆಗ್ಬಿಡ್ತಾರೆ.
ಹ್ಮ್
ಯಾಕೆಂದರೆ ಸುಮಾರು ಜನ ಹಣ್ಣು ತಿನ್ಬೇಡಿ ಹಂಗೆ ಅಂತ ಹೆದರಿಸ್ತಾರಲ್ಲ. ಸೊ ಯಾವಾಗ ತಿನ್ನಬೇಕು? ಎಂಟೂವರೆ ಒಳಗೆ, ಒಂದೂವರೆ ಎರಡು ಗಂಟೆಗೆ, ಎಂಟೂವರೆ ಒಂಬತ್ತಕ್ಕೆ ಸಾಕು.
ಹ್ಮ್ ಹ್ಮ್
ಸ್ವಲ್ಪ ಮಧ್ಯಾಹ್ನ ಲೇಟ್ ಆಗ್ತಿದೆ ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಒಂದು ಹಣ್ಣು ಅಥವಾ ಬಿಸ್ಕತ್ ಅಂದರೆ ಮೈದಾ ಬೀಳುತ್ತೆ ಯೂಶಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್ ಏನು ಸಿಗಲ್ಲ, ಎರಡು ಬಿಸ್ಕತ್ ಅಂದರೆ ತೊಂದರೆ ಇಲ್ಲ. ಈಸಿ ಅಲ್ವಾ? ಯಾವಾಗ ಭಾಳ ಈಸಿ. ಏನು ಸಖತ್ ಕನ್ಫ್ಯೂಷನ್, ಬಿಳಿ ಅನ್ನ, ಕೆಂಪನ್ನ, ಹಳದಿ ಅನ್ನ, ಹಸಿರನ್ನ ಅಲ್ವಾ?
ಹೌದು ಸರ್, ಹೌದು ಹೌದು.
ನಾನು ಅವ್ರಿಗೆ ಕನ್ಫ್ಯೂಸೇ ಮಾಡಲ್ಲ. ಏನು ತಿನ್ನಬೇಕು ಅಂತ ತಲೆ ಕೆಡ್ಸ್ಕೋಬೇಡಿ, ಏನು ತಿನ್ನಬಾರ್ದು ಅಂತ ಪ್ರಾಕ್ಟೀಸ್ ಮಾಡಿ. ಸಕ್ಕರೆ ಅಂದ ತಕ್ಷಣ ಸಕ್ಕರೆ ಬೆಲ್ಲ ಬೇಡ. ಬೆಲ್ಲ ತಿನ್ಬೋದು ಇಲ್ಲ, ನಾನು ಕೇಳಿದ್ರೆ ಬೇಡ.
ಹ್ಮ್ ಹ್ಮ್
ಕಂಟ್ರೋಲ್ ಬರೋರ್ಗೂ ಬೇಡ.
ಹ್ಮ್
ಸಕ್ಕರೆ ಬೆಲ್ಲ ಸೊನ್ನೆ. ಎಷ್ಟು ಕಡಿಮೆ ಎಣ್ಣೆ ತೆಂಗಿನಕಾಯಿ ಊಟದಲ್ಲಿ ಅಷ್ಟು ಒಳ್ಳೆಯದು.
ಹ್ಮ್ ಹ್ಮ್
ಅವಾಗ ದಪ್ಪ ಅದನ್ನು ಸ್ವಲ್ಪ ಕಡಿಮೆ ಮಾಡುತ್ತೆ. ತೆಂಗಿನಕಾಯಿ ಸೌತ್ ಇಂಡಿಯಾದಲ್ಲಿ ಹೇಳ್ಕೊಡ್ತೀವಿ, ನಾರ್ತ್ ಇಂಡಿಯಾದಲ್ಲಿ ಹೆಚ್ಚು ತಿನ್ನಲ್ಲ ಅವರು.
ಹ್ಮ್
ಮೂರನೇದು ಹೆಚ್ಚು ತರಕಾರಿ ಸೊಪ್ಪು, ಸ್ವಲ್ಪ ಕಡಿಮೆ ಅಕ್ಕಿ ಗೋಧಿ ರಾಗಿ.
ಹ್ಮ್
ನಾವೇನು ಮಾಡ್ತೀವಿ, ಕೈನಲ್ಲಿ ತೋರಿಸ್ತಾ ಇದ್ದೀನಿ, ಹೆಚ್ಚು ಅಕ್ಕಿ ಗೋಧಿ ರಾಗಿ, ಕಡಿಮೆ ತರಕಾರಿ ತಿಂತೀವಿ, ತಳಕೆಳಗ ಮಾಡ್ಕೊಳ್ಳಿ.
ಹ್ಮ್ ಫಸ್ಟ್ ಅನ್ನ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಪಿರಮಿಡ್ ಅಂತ ಹೇಳ್ಕೊಡ್ತೀನಿ. ಹೆಚ್ಚು ತರಕಾರಿ ಸೊಪ್ಪು ತಿನ್ನಿ, ಕಡಿಮೆ ಅಕ್ಕಿ ಗೋಧಿ ರಾಗಿ ತಿನ್ನಿ, ಇನ್ನೂ ತುಂಬ ಕಡಿಮೆ ಎಣ್ಣೆ ತೆಂಗಿನಕಾಯಿ ಮಾಡಿ, ಸೊನ್ನೆ ಸಕ್ಕರೆ ಬೆಲ್ಲ.
ಹ್ಮ್ ಹ್ಮ್
ಈಸಿನಾ ಮಾಡ್ಬೋದು ಅದನ್ನು. ಮೂರನೇದು ಎಷ್ಟು, ಇದನ್ನು ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಡಯಾಬಿಟಿಸ್ ಕಡಿಮೆ ತಿಂದರೆ ಸಕ್ಕರೆ ಕಡಿಮೆ ಆಗ್ಬಿಟ್ರೆ ಮಾತ್ರೆ ಬೇರೆ ಕೊಟ್ಟಿರ್ತೀವಿ, ಸುಸ್ತಾಗ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಒಂದು ಸ್ಟ್ಯಾಂಡರ್ಡ್ ಹೇಳ್ಕೊಡ್ತೀನಿ.
ಹ್ಮ್
ಚಿಕ್ಕ ಚಿಕ್ಕ ಇಡ್ಲಿ ನಾಲ್ಕು ತಿಂತೀನಿ, ಜೊತೆಗೆ ಏನು ತಿನ್ನಬೇಕು? ತರಕಾರಿ ಸಾಂಬಾರು, ತರಕಾರಿ ಪಲ್ಯ, ಸೊಪ್ಪು, ಆ ಥರದ್ದು.
ಹ್ಮ್ ಹ್ಮ್
ಆ ಥರ ಅರ್ಥ ಮಾಡ್ಕೋಬೇಕು.
ಹ್ಮ್
ಸೊ ಎಂಟೂವರೆ ಒಳಗೆ ತಿಂಡಿ ತಿನ್ನಿ, ಸೊನ್ನೆ ಸಕ್ಕರೆ ಬೆಲ್ಲ ತಿನ್ನಿ, ಎಣ್ಣೆ ತೆಂಗಿನಕಾಯಿ ತುಂಬ ಕಡಿಮೆ ಇಟ್ಕೊಳ್ಳಿ, ತರಕಾರಿ ಸೊಪ್ಪನ್ನು ಹೆಚ್ಚು ಮಾಡಿ.
ಹ್ಮ್ ಸರ್, ಮತ್ತು ದೇಹಕ್ಕೆ ಫ್ಯಾಟು ಬೇಕು ಅಂದ್ರಿ, ಫ್ಯಾಟ್ ಹೆಂಗೆ ಸಿಗುತ್ತೆ?
ಹೇಳದ್ನಲ್ಲ, ಕಡಿಮೆ ಎಣ್ಣೆ ತಿನ್ನಿ. ಸಿ, ಬೇಳೆನಲ್ಲಿ ಫ್ಯಾಟ್ ಇದೆಯಾ?
ಇದೆ.
ಇದೆ ಅಲ್ವಾ?
ಹ್ಮ್ ಹ್ಮ್
ಅರ್ಥ ಮಾಡ್ಕೊಳ್ಳಿ ಶ್ರೋತೃಗಳೇ, ನಾವೇನೇ ತಿಂದರೂ ಒಂದಷ್ಟು ಸೊಪ್ಪುಗಳನ್ನು ಬಿಟ್ಟರೆ ಎಲ್ಲದರಲ್ಲೂ ಫ್ಯಾಟ್ ಇದೆ.
ಹ್ಮ್ ಫ್ಯಾಟ್ ಇದೆ. ಹ್ಮ್
ಇವಾಗ ಸೆಲ್ ವಾಲ್ ಅಂತೀವಿ ವೆಜಿಟಬಲ್ಸ್ನಲ್ಲಿ, cell wall it is made up of fat, cell membrane made up of fat.
hmm hmm
So ಇದಕ್ಕೆ ನಾವು hidden fat and overt fat ಅಂತೀವಿ.
hmm ಹ್ಮ್
ಓವರ್ಟ್ ಫ್ಯಾಟ್ ಅಂದರೆ ನಾವು ಹಾಕೊಳ್ಳೋದು, ಹಿಡನ್ ಫ್ಯಾಟ್ ಅಂದರೆ ನಾವು ತಿನ್ನೋದ್ರಲ್ಲಿ ಇರೋದು. ಬೇಳೆ ಸುಮಾರು ಎಣ್ಣೆ ಇರುತ್ತೆ ಅದರಲ್ಲಿ.
ಹ್ಮ್
ನಿಮ್ಗೆ ಎಣ್ಣೆ ತೆಗೆಯೋದು ಕಡಲೆಕಾಯಿ ಎಣ್ಣೆ ಯಾವ್ದ್ರಿಂದ ಬರುತ್ತೆ? ಕಡಲೆಯಿಂದ ಬರೋದು. ಸೊ ನಾನು ಹೇಳೋದು ಓವರ್ಟ್ ಫ್ಯಾಟ್ ಅಂತೀವಲ್ಲ, ಅದನ್ನ ಕಡಿಮೆ ಮಾಡಿ. ಅವಾಗ ನೆಕ್ಸ್ಟ್ ಕ್ವಶನ್ ಅವ್ರು ಕೇಳೋದು ಯಾವ ಎಣ್ಣೆ ಸರ್? ನಾನು ಹೇಳ್ತೀನಿ ಯಾವ ಎಣ್ಣೆಲ್ಲೂ ಕೊಲೆಸ್ಟ್ರಾಲ್ ತುಂಬ ಮೇಲೋಗಲ್ಲ, ದಪ್ಪ ಆಗ್ತೀರಾ, ಅದ್ರ ಜೊತೆ ಕಾರ್ಬೋಹೈಡ್ರೇಟ್ ತಿಂದರೆ ಕೊಲೆಸ್ಟ್ರಾಲ್ ಅವೆಲ್ಲ ಮೇಲೋಗುತ್ತೆ ಅಂತ. ಸೊ ನೀವು ಯಾವ ಎಣ್ಣೆ ಆದರೂ ತಗೊಳ್ಳಿ, ರಿಫೈನ್ಡ್ ಬೇಡ. ಜೊತೆಗೆ ತುಪ್ಪ ತಿನ್ನಿ, ಬೆಣ್ಣೆ ಬೇಡ. ತುಪ್ಪನ ಒಂದು ಚಮಚ ತುಪ್ಪ ತಿಂದರೆ ಮೂರು ಚಮಚ ಎಣ್ಣೆ. ಒಂದು ದಿನಕ್ಕೆ ನಾಲ್ಕು ಚಮಚ ತಿನ್ನಬೇಕು ಅಂದರೆ ಒಂದು ಚಮಚ ತುಪ್ಪ, ಮೂರು ಚಮಚ ಎಣ್ಣೆ, ತೊಂದರೆ ಇಲ್ಲ. ಹೇಳ್ಕೊಡೋದು ಐನೂರು ಎಮ್ ಎಲ್ ಎಣ್ಣೆ ತೊಗೊಳ್ಳಿಯಪ್ಪ ಅಂತ ಹೇಳ್ತೀನಿ ಸ್ವಲ್ಪ ದಪ್ಪ ಇದ್ದವ್ರಿಗೆ. ಎಷ್ಟು ತುಪ್ಪ ತಿನ್ಬೋದು? ನೂರಿಂದ ನೂರೈವತ್ತು ಎಮ್ ಎಲ್, ಮುನ್ನೂರು ನಾನ್ನೂರು ಎಮ್ ಎಲ್ನ ಎಣ್ಣೆ ಮಾಡ್ಕೊಳ್ಳಿ. ಇದು ಒಂದು ತಿಂಗಳಿಗೆ, ಒಂದು ದಿವ್ಸಕ್ಕಲ್ಲ. ಆ ಥರ ಕಡಿಮೆ ಮಾಡ್ಕೊಂಡ್ರೆ ಡಯಾಬಿಟಿಸು ಕಂಟ್ರೋಲ್ ಬರುತ್ತೆ, ದಪ್ಪನೂ ಆಗದಿದ್ದಂಗೆ ನೋಡ್ಕೊಳ್ಳುತ್ತೆ.
ಸರ್, ಊಟ ಆಯಿತು, ವ್ಯಾಯಾಮ ಆಯಿತು, ಇನ್ನು ಔಷಧಿ ಅಂತೂ ಇದ್ದೇ ಇರುತ್ತೆ.
ಔಷಧಿನ ನಾನು ಕನ್ಫ್ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ನಮ್ಮ ಡಿಕ್ಟಿಮ್ ಅಂತ ಹೇಳ್ತೀವಲ್ಲ ಸೈನ್ಸ್ನಲ್ಲಿ, drug therapy should be individualised. ಮನೆಯಿಂದ ಮೂರು ಜನ ಬರ್ತಾರೆ ಅನ್ಕೊಳ್ಳಿ, ಅಣ್ಣ, ತಮ್ಮ, ತಂಗಿ, ಮೂರು ಜನನೂ ಇಂಡಿವಿಜುವಲ್. ಮೂರು ಜನಕ್ಕೂ ಒಂದೇ ಕೊಡೋಕ್ಕಾಗಲ್ಲ. ಒಂದೇ ಮನೇಲಿ ಬರ್ತಾರೆ, ಒಂದೇ ಊಟ ಮಾಡ್ತಾರೆ ಅಂದ್ಬಿಟ್ಟು ಎಲ್ರಿಗೂ ಒಂದೇ ಕೊಡೋಕ್ಕಾಗಲ್ಲ, ಅದು ಡಿಫರ್ ಆಗುತ್ತೆ. ಡ್ರಗ್ ಥೆರಪಿನಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಇನ್ಸುಲಿನ್ ಇಲ್ಲ ಅಂತ ಹೇಳಿದೆ, ಇನ್ಸುಲಿನ್ ಉತ್ಪತ್ತಿ ಆದರೂ ಕೆಲಸ ಮಾಡಲ್ಲ ಅನ್ನುತ್ತೆ. ಸೊ ಕಾಮನ್ ಸೆನ್ಸ್ ಡಿಕ್ಟೇಟ್ಸ್, ಉತ್ಪತ್ತಿಯ ಕಡಿಮೆ ಇದ್ದರೆ ಇನ್ಸುಲಿನ್ ಉತ್ಪತ್ತಿ ಮಾಡೋ ಔಷಧಿ ಕೊಡು, ಇನ್ಸುಲಿನ್ ಉತ್ಪತ್ತಿ ಆಗ್ತಿದೆ ಸರಿ ಕೆಲಸ ಮಾಡ್ತಿಲ್ಲ ಅಂದರೆ ಇನ್ಸುಲಿನ್ ಸೆನ್ಸಿಟಿವ್ ಡ್ರಗ್ ಕೊಡು ಅಂತ ಅಷ್ಟೇ ನಾನು ಹೇಳ್ಬೋದು. ಎರಡನೇದು, ಕೆಲವು ಔಷಧಿಗಳನ್ನ ಊಟಕ್ಕಿಂತ ಮುಂಚೆ ತಗೋಬೇಕು, ಕೆಲವು ಔಷಧಿಗಳನ್ನ ಊಟದ ಜೊತೆ ತಗೋಬೇಕು ಅಂತ ಹೇಳ್ಕೊಡ್ತೀನಿ. ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ತಪ್ಪಾಗಿ ಏನಾಗುತ್ತೆ, ಊಟದ ಜೊತೆ ತಗೋಬೋದು ಅಂದ್ರೆ ಯಾವಾಗ ಬೇಕಾದ್ರೆ ತಗೋಬೋದು, ಊಟಕ್ಕಿಂತ ಮುಂಚೆ ತಗೋಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ? ಅದಕ್ಕೇನೆ ಯಾವಾಗ ತಿನ್ಬೇಕು ಅನ್ನೋದನ್ನ ಭಾಳ ಸ್ಟ್ಯಾಂಡರ್ಡ್ ಆಗಿ ಇಟ್ಕೋಬೇಕು. ಇವತ್ತು ಎಂಟು ಗಂಟೆಗೆ ತಿಂಡಿ, ಊಟಕ್ಕಿಂತ ಮುಂಚೆ ಅಂದ್ರೆ ಏಳುವರೆಗೆ ಮಾತ್ರೆ, ನಾಳೆ ಒಂಬತ್ತುವರೆಗೆ ತಿಂಡಿ, ಮುಂಚೆ ಅಂದ್ರೆ ಒಂಬತ್ತು ಗಂಟೆಗೆ ಆಯಿತು, ಒಂದೂವರೆ ಗಂಟೆ ಎರಡು ಗಂಟೆ ಗ್ಯಾಪ್ ಇರುತ್ತೆ. ಸೊ ಮಾತ್ರೆ ಎಫೆಕ್ಟ್ ಕಡಿಮೆ ಆಗೋಗಿರುತ್ತೆ. ಇವತ್ತು ಒಂಬತ್ತುವರೆಗೆ ತಿಂದೆ, ನಾಳೆ ಎಂಟು ಗಂಟೆಗೆ ತಿಂದೆ ಅಂದರೆ ಹಿಂದಿನ ದಿವಸದ ಮಾತ್ರೆ ಎಫೆಕ್ಟು ಇರುತ್ತೆ, ಅವಾಗ ಮೇಲೆ ಕೆಳಗೆ ಓಡಾಡುತ್ತೆ. Discipline, strict discipline in diet and tablets is very important. ಅದು ಮಾಡ್ತಾ ಮಾಡ್ತಾ ಬಂದ್ಬಿಡುತ್ತೆ, ಅಭ್ಯಾಸ ಆಗ್ತಾ ಬರುತ್ತೆ.
ಅಭ್ಯಾಸ ಆಗುತ್ತೆ, ಸರ್, ಇನ್ನೊಂದು ಬಹಳ ಮುಖ್ಯವಾಗಿ ಹೇಳಿದ್ರಿ ಸ್ಟ್ರೆಸ್ ಬಗ್ಗೆ. ಈಗ ಒತ್ತಡ ಇಲ್ಲದೇ ಇರುವಂತಹ ಮನುಷ್ಯನೇ ಇಲ್ಲ ಅಂತ ಅನ್ಸುತ್ತೆ. ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾದವ್ರಿಗೂ ಬೇರೆ ಬೇರೆ ಥರದ ಸ್ಟ್ರೆಸ್ ಇರುತ್ತೆ. ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದ್ರಿಂದನೇ ಒತ್ತಡ ನಿರ್ವಹಣೆಯನ್ನ ಕಲ್ತ್ರೆ ಬಹಳಷ್ಟು ಕಾಯಿಲೆಗಳು ವಾಸಿ ಆಗುತ್ತೆ ಅಂತ.
ವಾಸಿ ಅಲ್ಲ, ಶಮನವೂ ಆಗುತ್ತೆ. ವಾಸಿ ಮಾಡೋದು ಕಷ್ಟ, ಡಯಾಬಿಟಿಸ್ನ ವಾಸಿ ಅನ್ನೋದು ತಪ್ಪು, ಚೆನ್ನಾಗಿ ಕಂಟ್ರೋಲ್ ಮಾಡ್ಕೋಬಹುದು.
ಸರ್, ಈಗ ಕೆಲವು ಮಾರುಕಟ್ಟೆಯಲ್ಲಿ ಔಷಧಿಗಳು ಬಂದಿದೆ, ಆಮೇಲೆ ಆಹಾರದಲ್ಲೇನೆ ನಿಮಗೆ ಮಧುಮೇಹನ ಪೂರ್ತಿ ಇಲ್ಲ ಅಂತ ಮಾಡೋ ತರ ಆಗ್ಬಿಡುತ್ತೆ ಅಂತ ಹೇಳೋರು ಇದ್ದಾರೆ. ಅದನ್ನ ಎಷ್ಟು ಸೀರಿಯಸ್ ಆಗಿ ತಗೋಬೇಕು ಕೇಳುಗರು?
ಇದನ್ನ ನಾನು ಎಸ್ ಅಂದ್ರೆ ತಪ್ಪಾಗುತ್ತೆ, ನೋ ಅಂದ್ರೂ ತಪ್ಪಾಗುತ್ತೆ. ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಸ್ಟ್ರೆಸ್ ಮಾತಾಡಿದ್ರಲ್ಲ, ಸ್ಟ್ರೆಸ್ ಅಂದ್ರೇನು? ಏನು ಒತ್ತಡ ಅಂದ್ರೆ ಮೇಲೆ ಐವತ್ತು ಕೆ ಜಿ ತಲೆ ಮೇಲೆ ಎತ್ಕೊಳ್ಳೋದಾ?
ಇಲ್ಲ.
ಏನು ಹಂಗಂದ್ರೆ ಇದಕ್ಕೆ ಎರಡು ಅನಾಲಜಿ ಕೊಟ್ಟು ನಿಮ್ಗೆ ಹೇಳ್ತೀನಿ. ನಮ್ಮ ಇದರಲ್ಲೇ ಐದು ಜನ ಬ್ಲೈಂಡ್ ಮೆನ್, ಒಂದು ಎಲಿಫೆಂಟ್ ಎಕ್ಸ್ಪ್ಲನೇಷನ್ ಕೇಳಿದ್ದೀರಾ?
ಇಲ್ಲ.
The story of five blind men and an elephant. ಒಂದು ಎಲಿಫೆಂಟ್ನ ನಿಲ್ಲಿಸ್ಬಿಟ್ಟು ಐದು ಕುರುಡರಿಗೆ ಏನಪ್ಪ ನೀನು ಏನು ನೋಡ್ತಾ ಇದೆಯಾ ಅಂದರೆ ನೋಡೋಕ್ಕಾಗಲ್ಲ.
ಹ್ಮ್.
ಟಚ್ ಮಾಡಿ ಹೇಳಪ್ಪ ಅಂದರೆ ಬಾಲ ನೋಡಿದವನು ಹಾವು ಥರ ಇದೆ, ಕಾಲು ನೋಡಿದವನು ಒಳ್ಳೆ ಮರದ್ದು ಟ್ರಂಕ್ ಇದ್ದಂಗಿದೆ, ಕಿವಿ ನೋಡಿದವನು ಬೀಸಣಿಗೆ ಇದ್ದಂಗಿದೆ ಅಂತ ಹೇಳ್ತಾನೆ.
ಹ್ಮ್.
ಅಂದರೆ it is our feeling that we are going to tell.
hmm.
ನಿನ್ನ ಸ್ಟ್ರೆಸ್ ಬೇರೆ ಇರ್ಬೋದು, ನನ್ನ ಸ್ಟ್ರೆಸ್ ಬೇರೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮೆಡಿಕಲಿ ಸ್ಪೀಕಿಂಗ್ ಸ್ಟ್ರೆಸ್ ಅಂದರೆ any internal response, hormonal or whatever, to any stimuli.
hmm.
ಒಳ್ಳೆ ಹಾಡು ಕೇಳಿದ್ರಿ, ಖುಷಿ ಆಗುತ್ತೋ ಬೇಜಾರಾಗುತ್ತಾ?
ಖುಷಿ ಆಗುತ್ತೆ.
ಸ್ಟ್ರೆಸ್ ಅದು.
ಅಲ್ಲ.
ಗಂಡ ಹೆಂಡ್ತಿ ಒಬ್ರಿಗೊಬ್ರು ಪ್ರೀತಿ ಮಾಡಿದ್ರೆ ಸ್ಟ್ರೆಸ್ಸಾ?
ಹ್ಮ್. ಹ್ಮ್. ಅಲ್ಲ.
ಮಕ್ಕಳನ್ನ ಪ್ರೀತಿ ಮಾಡಿದ್ರೆ ಸ್ಟ್ರೆಸ್ಸಾ?
ಅಲ್ಲ.
ಇಲ್ಲ. ಇವಾಗ ಡಿಫೈನ್ ಮಾಡಿದೆ ಏನು? Any internal response to any stimulus.
ಹ್ಮ್ ಹ್ಮ್ ಹ್ಮ್.
ನಾನು ನನ್ನ ಹೆಂಡ್ತಿನ ಪ್ರೀತಿ ಮಾಡ್ತೀನಿ, ನನ್ನ ಅಕ್ಕಪಕ್ಕದವ್ರ ಜೊತೆ ಬಹಳ ಖುಷಿಯಾಗಿದ್ದೀನಿ, that's a stress.
ಹ್ಮ್.
It is called eustress, ಒಳ್ಳೆ ಸ್ಟ್ರೆಸ್ ಅದು.
ಹ್ಮ್ ಹ್ಮ್. ಹ್ಮ್.
ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಬಹಳ ಕಡೆ ನಾನು ಇದು ಮಾತಾಡ್ತೀನಿ.
ಹ್ಮ್. ಹ್ಮ್.
ಸ್ಟ್ರೆಸ್ ಅನ್ನೋದನ್ನು ತಪ್ಪು ತಿಳ್ಕೊಬೇಡಿ.
ಹ್ಮ್.
There are two types of stress, eustress, good stress.
hmm. hmm. ಹ್ಮ್.
ನಿಮಗೆ ದೇಹಕ್ಕೆ ಒಳ್ಳೇದಾಗುತ್ತೆ, ಒಳ್ಳೊಳ್ಳೆ ಹಾರ್ಮೋನ್ಸ್ ಬರುತ್ತೆ, ಖುಷಿ ಆಗ್ತೀರಾ, ನಿದ್ರೆ ಚೆನ್ನಾಗಿ ಮಾಡ್ತೀರಾ.
ಹ್ಮ್.
ಡಿಸ್ಟ್ರೆಸ್, ಎಲ್ಲ ಅದಕ್ಕೂ ಬೇಜಾರು ಮಾಡ್ಕೊಳ್ಳೋದು, frustration, anger. So what you are telling is distress. ಅದನ್ನು ಯಾರು ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದು?
ನಾವೇ. ಹ್ಮ್ ಹ್ಮ್.
ನೀವೇ ಮಾಡ್ಕೋಬೇಕು. Person who can help for distress is the same person.
hmm.
ಹೇಗೆ ಮಾಡ್ಬೋದು? ಸಿಂಪಲಾಗಿ ಹೇಳ್ಕೊಡ್ತೀನಿ. ಹೇಳೋದು ಈಸಿ, ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು, ಮಾಡ್ತಾ ಮಾಡ್ತಾ ಬರುತ್ತೆ.
ಹ್ಮ್.
Start liking what you do, start loving what you have.
hmm.
ಚಿಕ್ಕ ಕಾರಿದೆ ಸಾಕು, ಖುಷಿ ಕರ್ಕೊಂಡು ಹೋಗುತ್ತೆ. ಪಕ್ಕದ ಮನೆಯವ್ನು ಬೆಂಚ್ ತೊಗೊಂಡ, ಅವನು ಕ್ಲರ್ಕು, ನಾನು ಆಫೀಸರ್ ಅಂತ ಯಾಕೆ ತಲೆ ಕೆಡ್ಸ್ಕೋಬೇಕು?
ಹ್ಮ್.
ಹೋಗಿ ಕೆಲಸ ಮಾಡಲೇಬೇಕು, ನೀವು ಎದ್ಬಿಟ್ಟು ಅಡುಗೆ ಮಾಡ್ಕೊಡ್ಲೇಬೇಕು.
ಹ್ಮ್.
ಯಾಕೆ ಬೇಜಾರು ಮಾಡ್ಕೊಂಡು ಮಾಡ್ತೀರಾ? ಅಡ್ವೈಸ್ ಮಾಡೋದು ಈಸಿ, ಪ್ರಾಕ್ಟೀಸ್ ಮಾಡೋದು ಸ್ವಲ್ಪ ಕಷ್ಟ. ಬಟ್ ನನ್ನ ಪ್ರಾಕ್ಟೀಸ್ನಲ್ಲಿ ಬಂದಾಗೆಲ್ಲ ಹೇಳಿ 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 ಸುಮಾರು ಜನ ಚೇಂಜ್ ಮಾಡ್ಕೋತಾರೆ.
ಹ್ಮ್.
ನಾನು ಅದೇ ಮಾಡಿದ್ದೀನಿ ನನ್ನ ಜೀವನದಲ್ಲಿ. ಅನ್ನೆಸೆಸರಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಆಗಿದ್ದಾಗುತ್ತೆ ನೋಡೋಣ. ತುಂಬ ಮೇಲೋಯ್ತು ಅಂದರೆ ಇದು, ಅದ್ರೂ ನನಗೆ ಮಾಡೋಕ್ಕಾಗಲ್ಲ ಅಂದರೆ there are yoga.
hmm.
Best thing that can help you for mental strength, physical strength and your biological strength is yoga.
hmm. Hmm hmm.
Yoga ಅಂದರೆ ಮೂರೂ.
ಹ್ಮ್.
ಮೊದಲನೇದು ಮೆಂಟಲ್ ಪೀಸ್, ಅದು ಪ್ರಾಣಾಯಾಮ, ಮೆಡಿಟೇಷನ್, ಅದು ಒನ್ ಕಾಂಪೊನೆಂಟ್.
ಹ್ಮ್. ಪ್ರಾಣಾಯಾಮ. ಹ್ಮ್. ಹ್ಮ್.
ಎರಡು ಫಿಸಿಕಲ್ ಎಕ್ಸಸೈಸ್, ಯೋಗಾಸನಗಳು.
ಹ್ಮ್.
ಮೂರನೇದು ಆಹಾರ. ಯೋಗದಲ್ಲಿ ಊಟನೂ ಸೇರಿದೆ, ಏನು ತಿನ್ನಬಾರ್ದು ಏನು ತಿನ್ನಬೇಕು ಅಂತ.
ಹ್ಮ್.
So that is yoga. Yoga is the best. ಬರೀ ಇಂಡಿಯಾದಲ್ಲ, ಇವಾಗ ಎಲ್ಲ ಕಡೆನೂ ಇದೆ ಯೋಗ.
ಹ್ಮ್.
ಕೌನ್ಸಿಲಿಂಗ್. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು, ನಾಲ್ಕು ಗಂಟೆ ಮೇಲೆ ಅಕ್ಕಪಕ್ಕದವರೆಲ್ಲ ಕೂತ್ಕೊಂಡು ಅಯ್ಯೋ ನನ್ನ ಮಗ ಹೆಂಗೆ ಮಾಡ್ಬಿಟ್ಟಾಕಣ್ರಿ ಏನೇನೋ ಮಾತಾಡ್ತಿದ್ರಲ್ಲ, ಎಷ್ಟೋ ಸ್ಟ್ರೆಸ್ ಕಡಿಮೆ ಆಗ್ಬೇಕು.
ಮಾತುಕತೆ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಈಗ ಮನೇಲಿ ಗಂಡ ಹೆಂಡ್ತಿನೇ ಮಾತಾಡಲ್ಲ, ಅಕ್ಕಪಕ್ಕದವ್ರು ಇರಲಿ.
ಹ್ಮ್.
So this is one counselling. We counsel ourselves that ಅಯ್ಯೋ ಆಯಿತು ಇದು ಅಂತ ಮಾಡಿದ್ರೆ ಇಂಪ್ರೂವ್ ಆಗ್ಬೋದು.
hmm hmm.
ಈಗಲೇ ವಾರ್ನ್ ಮಾಡ್ತಿದ್ದೀನಿ, ಇದು ಅಡ್ವೈಸ್ ಅಷ್ಟೇ, ಮಾಡೋದು ಬಹಳ ಕಷ್ಟ.
ಹ್ಮ್.
ಯಾರು ಮಾಡಬೇಕು?
ನಾವೇ.
ನಾವು ನಾವೇ ಮಾಡ್ಕೋಬೇಕು. ಮಾಡೋಕ್ಕೆ ಶುರು ಮಾಡಿದ್ರೆ ಆಗತ್ತೆ.
ಹ್ಮ್ ಹ್ಮ್. ಸರ್, ನಿಮ್ಮ ಮಾತನ್ನ ಕೇಳ್ತಾ ಇದ್ರೆ ಯಾವ ಕಾಯಿಲೆ ಇದ್ರೂ ಇಷ್ಟನ್ನು ಮಾಡ್ಕೊಂಡು ಹೋದರೆ ತುಂಬ ಕಷ್ಟಪಟ್ಟು ಅದನ್ನು ತಡೆಯೋದು, ಸ್ಟ್ರೆಸ್ ಮಾಡ್ಕೊಳ್ಳೋದಲ್ಲ, ಆರಾಮಾಗಿ ಅದ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಬದುಕ್ಬೋದು ಅಂತ ಅನಿಸುತ್ತೆ.
ಲಿವಿಂಗ್ ವಿತ್ ಡಯಾಬಿಟಿಸ್ ಅಂತ ಹೇಳ್ತೀನಿ ನಾನು ಅದಕ್ಕೆ.
ಹಾಂ,
ನೀವು ಹೇಳ್ದಂಗೆ ನಾವೇ ನಮ್ಮ ಅಟೆಂಪ್ಟ್ನಲ್ಲಿ ಮಾಡ್ಕೊಂಡು ಹೋಗ್ಬೇಕು.
ಧನ್ಯವಾದಗಳು ಸರ್. ಇದುವರೆಗೆ ಮಧುಮೇಹ ಅಂದ ತಕ್ಷಣನೇ ಹೆದರ್ಕೊಳ್ಳೋದು ಬೇಡ, ಅದ್ರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೇಗೆ ಬದುಕನ್ನು ಸುಂದರವಾಗಿ ಕಳಿಬಹುದು ಅನ್ನೋದ್ರ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದ.
ನಮಸ್ಕಾರ. ಜೈ ಶ್ರೀ ಗುರುದೇವ್.
ನಮಸ್ತೆ.
ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಇದುವರೆಗೆ ಮಧುಮೇಹ ನಿಯಂತ್ರಣ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ಮಧುಮೇಹ ತಜ್ಞರಾದ ಡಾಕ್ಟರ್ ಎಮ್ ಎ ಶೇಖರ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಎಮ್ ಎ ಶೇಖರ್, ಮಧುಮೇಹ ತಜ್ಞರು. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.